Hi hello welcome back my YouTube channel. ಯಾರು ಹೊಸೊಬ್ಬರು ವಿಡಿಯೋ ನೋಡ್ತಾ ಇದ್ರ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಹ ನಿನ್ನೆ ಅಪ್ಲೋಡ್ ಮಾಡಿದ ವಿಡಿಯೋ ನೋಡಿ ಇದನ್ನು ನೋಡಿ ನಿಮಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಅರ್ಥ ಆಗ ಅರ್ಥ ಆಗಲ್ಲ ಏನು ಎಂತ ಅಂತೇಳಿ. ನಾನು ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ರಲ್ಲಿ ಡಾಕ್ಟ್ರು ಶಾಕ್ ಆದರು ಅಂದರು. ಯಾಕೆ ಶಾಕ್ ಆದರು ಅಂದ್ರೆ ಅಂತೇಳಿ ಯೋಚನೆ ಮಾಡ್ತಾಯಿದ್ರ. ಡಾಕ್ಟ್ರು ಆ ಕೈಯನ್ನು ಗಾಯಗಳನ್ನು ನೋಡಿಬಿಟ್ಟು ಫುಲ್ಲು ಈ ಗೌರ್ಮೆಂಟ್ ಹಾಸ್ಪಿಟ್ಲ್ನವ್ರು ಏನು ಮಾಡಿದ್ದಾರೆ ಗೊತ್ತಾ, ಫುಲ್ಲು ಹಾಗೇನೆ ಬಿಟ್ಬಿಟ್ಟು ಅದರಲ್ಲಿ ಕಲ್ಲು ಮಣ್ಣು ಮುಳ್ಳು ಎಲ್ಲ ಅದರಲ್ಲಿತ್ತು, ಎಲ್ಲ ಅದರಲ್ಲಿ ಇಟ್ಬಿಟ್ಟು ಸುತ್ತಿ ಕಳಿಸಿದ್ದಾರೆ. ಸುತ್ತಿ ಅಂದರೆ ಫುಲ್ಲು ಅದಕ್ಕೆ ಪ್ಯಾಕ್ ಮಾಡಿದ್ದಾರೆ, ಎಲ್ಲ ಕಲ್ಲ ಒಳಗಡೆನೇ ಇತ್ತು ಫುಲ್ಲು. ಇದು ಅಂದರೆ ಓಪನ್ ಆಗಿತ್ತು ನಂದು, ಇಷ್ಟೇ ಇಷ್ಟಿತ್ತು ಕೈ, ಇಷ್ಟೇ ಉಳಿದಿತ್ತು, ಇಷ್ಟೇ ಇವಾಗ ಬಂದಿದ್ದದು ಇಷ್ಟೇ ಇತ್ತು, ನೇತಾಡ್ಕೊಂಡಿತ್ತು. ನೇತಾಡ್ಕೊಂಡು ಮತ್ತೆ ಇಲ್ಲಿ ಒಳಗಡೆ ದೊಡ್ಡ ತೂತಾಗಿತ್ತು ತೂತಾಗಿತ್ತು ತೂತಾಗ್ಬಿಟ್ಟು ತೂ ತೂತ ದೊಡ್ಡದು ತೂತಾಗಿತ್ತು. ಎಲ್ಲ ಮಾಂಸ ಎಲ್ಲ ಗಾಡಿಯಲ್ಲಿ ಬಿದ್ದಿತ್ತು, ನಾನು ನೋಡಿದ್ದೇನೆ ಗಾಡಿಯಲ್ಲಿ ಬಿದ್ದಿತ್ತು, ಮಾಂಸ ತುಂಡುಗಳೆಲ್ಲ ಬಿದ್ದಿತ್ತು ಕೆಳಗೆ. ನಾನು ತೆ ಮೆದ್ ಎದ್ದೇಳುವಾಗ ಎಲ್ಲ ಬರ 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 ಬೀಳ್ತಾಯಿತ್ತು, ಬರ ಬರ ಬೀಳ್ತಾಯಿತ್ತು. ನೋಡೋಕ್ಕಾಗ್ತಾ ಇರಲಿಲ್ಲ. ನಾನು ಒಂದು ಸ್ವಲ್ಪ ನೋಡಿದ್ದೇನೆ ಅಷ್ಟೇ, ಜಾಸ್ತಿ ನೋಡಿಲ್ಲ ನಾನು. ನಂಗೆ ಗೊತ್ತು ಎಲ್ಲ ಹೋಗಿದೆ ಅದು ಅಂತೇಳಿ, ಕೈ ಎಲ್ಲ ಹೋಗಿದೆ, ಏನ ಪ್ರಯೋಜನ ಇಲ್ಲ ಅಂತೇಳಿ. ಇವರು ಹಾಸ್ಪಿಟ್ಲ್ನವರು ಹಾಗೆಯೇ ಮುಳ್ಳು ಎಲ್ಲ ಕಟ್ಬಿಟ್ಟು ಏಜೆಗೆ ಹೋಗಿ ಅಂದಿದ್ದಾರೆ. ಅವ್ರಿಗೂ ಧೈರ್ಯ ಇರಲಿಲ್ಲ, ಗೌರ್ಮೆಂಟ್ ಹಾಸ್ಪಿಟ್ಲ್ನವ್ರಿಗೂ ನಂದು ಕೈ ಉಳಿಯುತ್ತೆ ಅಂತೇಳಿ ಖಂಡಿತವಾಗ್ಲೂ ಧೈರ್ಯ ಇರಲಿಕ್ಕಿಲ್ಲ. ಅವರು ಅದಕ್ಕೆ ಹಾಗೇನೆ ಕಟ್ಟಿ ಕಳಿಸಿದ್ದಾರೆ ಏಜೆಗೆ. ಏಜೆ ಡಾಕ್ಟ್ರು ಬೈದರು ಮಾತ್ರ, ಯಾಕೆ ಆ ಥರ ಕಳಿಸಿದ್ರಿ ಕಳಿಸಿದ್ದಾರೆ ಅವರು ಅಂತೇಳಿ, ನೋಡ್ಕೊಳ್ಬೇಕು ಯಾವತ್ತಿದ್ರು ಅಂತೇಳಿ, ನೋಡ್ಕೊಂಡು ಕಳಿಸ್ಬೇಕು, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಹೇಳಿದ್ರು ಅವ್ರು ನಮ್ಮೊಟ್ಟಿಗೆ. ನಂಗೆ ಕೇಳಿಸ್ತಾ ಇದೆ ಅವ್ರು ಹೇಳ್ತಾ ಇರೋದು, ಬೈತಾ ಇರೋದೆಲ್ಲ. ಆ ಥರ ಯಾರನ್ನು ಕಳಿಸ್ಬೇಡಿ ಪ್ಲೀಸ್. ಸ್ವಲ್ಪ ಬದುಕುವ ಆಯುಷ್ಯ ಇದ್ರೂ ಅಲ್ಲಿಗೇ ಸತ್ತೋಗ್ತಾರೆ. ಆ ಥರ ಕಟ್ಟಿಬಿಟ್ಟು ನೀವು ಬೇರೆ ಹಾಸ್ಪಿಟ್ಲಿಗೆ ಕಳಿಸಿದರೆ ಇದ್ದಿದ್ದು ಜೀವನೂ ಹೋಗುತ್ತೆ. ಆ ಥರ ಮಾಡಿದರೆ ಸ್ವಲ್ಪ ಕ್ಲೀನ್ ಮಾಡಿ ಏನಾದರೂ ಟ್ರೀಟ್ಮೆಂಟ್ ಮಾಡಿ ಕಳಿಸಿ. ಯಾರನ್ನು ಕಳಿಸೋದಾದ್ರು ಆ ಥರ ಆ ಥರ ಇಟ್ಬಿಟ್ಟು ಕಳಿಸಬೇಡಿ. ಹಾಗೂ ನಿಮ್ಮ ಕೈಯಲ್ಲಿ ಆದಷ್ಟು ಟ್ರೀಟ್ಮೆಂಟ್ ಮಾಡಿ, ಇಲ್ಲಾಂದರೆ ಇಟ್ಕೊಳ್ಬೇಡಿ, ಡೈರೆಕ್ಟ್ ಹೋಗಿ ನೀವು ಬೇರೆ ಹಾಸ್ಪಿಟ್ಲಿಗೆ ಅಂತ ಆ ಥರ ಹೇಳ್ಬೋದಿತ್ತಲ್ವ ಅವರಿಗೆ. ಸುಮ್ಮನೆ ಒಳಗೆ ತಗೊಂಡು ಬಂದು ಖಾಲಿ ಬ್ಯಾಂಡೇಜ್ ಇದು ಮಾಡಿಬಿಟ್ಟು ನಮ್ಮನ್ನು ಅಲ್ಲಿಗೆ ಕಳಿಸುವಂಥ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಖಾಲಿ ಬಟ್ಟೆ ಸುತ್ತಬಿಟ್ಟು ನಾವು ರಕ್ತದಲ್ಲೇ ಹೋಗಿದ್ದು, ಇಲ್ಲಾಂದ್ರೂ ರಕ್ತದಲ್ಲೇ ಹೋಗಿದ್ದು. ಸ್ವಲ್ಪ ಅಲ್ಲಿ ಇಲ್ಲಿ ಕ್ಲೀನ್ ಮಾಡಬೇಕು ಯಾವತ್ತಿದ್ರು. ಅಲ್ಲಿ ಡಾಕ್ಟ್ರೇ ಬೈದರು ಎ ಜೆಯಲ್ಲಿ.
ಅದನ್ನು ನೋಡಿಬಿಟ್ಟು ನನಗೆ ಇನ್ನೂ ಶಾಕ್ ಆಯಿತು. ಡಾಕ್ಟ್ರು ಬೈಯುವಾಗ ಈ ಥರ ಕಳಿಸಿದಾರಲ್ವ, ಈ ಥರ ಕಳಿಸಿದಾರಲ್ವ ಅಂತ ಹೇಳುವಾಗಲೇ ಬೈದರು, ಭಯ ಆಯಿತು ನನಗೆ. ಆ ಡಾಕ್ಟ್ರು ಅಂತೂ ನನ್ನ ಕೈ ನೋಡಿ ಅಂತೂ ಸುಲ್ ಫುಲ್ಲು ಫುಲ್ಲು ಶಾಕ್ ಆದರು, ಈ ಥರ ಆಗಿದೆ ಅಂತೇಳಿ. ಡಾಕ್ಟ್ರ್ ಹತ್ರ ನಾನು ಒಂದೇ ಕೇಳಿದ್ದೆ, ಎ ಜೆ ಡಾಕ್ಟ್ರ್ ಹತ್ರ. ನನಗೆ ಇವಾಗಲೂ ಇದಿದ್ದೆ, ನೆನಪಿದೆ, ಅವರು ಹೋದರೆ ನನಗೆ ಇವಾಗಲೂ ಪರಿಚಯ ಇರ್ಬೋದು. ಒಂದೇ ಕೇಳಿದೆ ನಾನು, ಕೈ ಬರುತ್ತಾ, ಕೈ ಇರುತ್ತಾ, ಅಲ್ಲ ಒಂದು ಕೈ ಆಗುತ್ತಾ ಅಂತ ಕೇಳಿದೆ. ನೋಡುವ ಅಂದರು, ನೋಡುವ ನೋಡುವ ಅಂದರು, ನೋಡುವ ಏನಾಗುತ್ತಾ ಅಂತೇಳಿ. ಅವ್ರಿಗೂ ಹೇಳೋಕ್ಕೆ ಧೈರ್ಯ ಇಲ್ಲ. ಅಂದರೆ ನಾನು ಕರೆಕ್ಟಾಗಿದ್ದೆ, ನಾನು ಮಾತಾಡ್ತಾ ಇದ್ದೆ, ನಂದು ಅದು ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ನಂದು ಅದು. ಇವಾಗಲೂ ಏನಾದ್ರೂ ನಾನು ಒಮ್ಮೆ ಅಳ್ತೀನಿ ಮತ್ತು ಧೈರ್ಯದಲ್ಲಿ ಇರ್ತೀನಿ ನಾನು, ಏನಕ್ಕೂ ನಾನು ಭಯಪಡಲ್ಲ. ಸ್ಕ್ಯಾನಿಂಗ್ ಆಯಿತು, ಎಕ್ಸ್ರೇನೂ ಆಯಿತು, ಎಲ್ಲ ಆಯಿತು. ಎಲ್ಲ ಆಗಿ ನೋಡುವ, ಆಪ್ರೇಷನ್ ಮಾಡುವ ಅಂತ ಹೇಳಿದರು. ಅದನ್ನು ನೋಡುವ, ಆಪ್ರೇಷನ್ ಮಾಡುವ ಅಂದರು. ಆಪ್ರೇಷನ್ಗೆ ಕರ್ಕೊಂಡೋದ್ರು. ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡಿದಾರೆ ಗೊತ್ತಿಲ್ಲ. ನಾನು ಮರುದಿವ್ಸನೇ ನೋಡಿದ್ದೆ ಅವರನ್ನು, ಎಲ್ಲರನ್ನು. ತಲೆಯಲ್ಲಿ ಪೆಟ್ಟಾಗಿತ್ತು. ಮರುದಿವಸ ನೋಡುವಾಗ ಅಮ್ಮ, ನಮ್ಮ ಅಕ್ಕನವರು ಎಲ್ಲ ಬಂದಿದ್ದಾರೆ, ಅಕ್ಕ ತಂಗಿಯವರು ಎಲ್ಲ ಬಂದಿದ್ದಾರೆ. ಅಣ್ಣ ಅಂತೂ ಇಲ್ಲ ನಮಗೆ, ಅಣ್ಣ ತಮ್ಮ ಯಾರೂ ಇಲ್ಲ. ಅಣ್ಣ ತಮ್ಮ ಇಲ್ಲ ಅಂತೇಳಿ ನಮಗೆ ಪಶ್ಚಾತ್ತಾಪ ಬೇಜಾರು ಇದೆ. ಆದರೂ ಪರವಾಗಿಲ್ಲ, ಇವಾಗ ಅಣ್ಣ ತಮ್ಮ ಇಲ್ಲ ಅಂತೇಳಿ ನಾವು ಬೇಜಾರು ಮಾಡ್ಕೊಳ್ಳೋ ಕೂರುವ ಟೈಮು ಅಲ್ಲ. ಕೊಟ್ಟಿಲ್ಲ ದೇವರು, ಅದನ್ನು ಕೊಟ್ಟಿಲ್ಲ ನಮಗೆ. ನಾವು ಅಕ್ಕ ತಂಗಿಯರೇ. ಅವರು ಇದ್ದರು ನಾನು ಹೊರಗಡೆ ಬರುವಾಗ ಇದ್ದರು, ನೋಡಿಕೊಂಡ್ರು ಚೆನ್ನಾಗಿ ನೋಡಿದರು. ನನಗೆ ಅವರನ್ನು ನೋಡುವಾಗಂತೂ, ಹೊರಗಡೆ ಬಂದು ನೋಡುವಾಗಂತೂ ನನಗೆ ಇನ್ನೂ ಬೇಜಾರಾಯಿತು, ಇನ್ನೂ ಬೇಜಾರಾಯಿತು. ಕಣ್ಣಲ್ಲಿ ನೀರು ಬಂದುಬಿಡ್ತು. ಬೆಡ್ಡಲ್ಲಿ ಆ ಕಡೆ ಈ ಕಡೆ ಹೋಗುವಾಗ, ಬೆಡ್ ಎಳ್ಕೊಂಡು ಹೋಗುವಾಗ ಅವರು ನರ್ಸ್ಗಳು ಕೊಂಡೋಗ್ತಾರೆ, ಕೊಂಡು ತರ್ತಾರೆ ಅಲ್ವ, ನನಗೆ ಆವಾಗ ಅವರನ್ನು ಈ ಥರ ಸೈಡ್ ನೋಡಿದೆ. ಸೈಡ್ ನೋಡುವಾಗ ತುಂಬ ಅತ್ತೆ, ತುಂಬ ಬೇಜಾರಾಯಿತು ನನಗೆ. ನಾನು ಯಾವ ಲೋಕಕ್ಕೆ ಹೋಗಿ ಬಂದೆ ಅಂತೇಳಿ ಆಯಿತು. ರಾಡೆಲ್ಲ ಹಾಕಿದರು ಅವರು, ಆಪ್ರೇಷನ್ ಮಾಡಿ ರಾಡೆಲ್ಲ. ನನಗೇನು ಕಾಣಿಸ್ತಾ ಇಲ್ಲ, ಫುಲ್ ಬ್ಯಾಂಡೇಜ್ ಫುಲ್ಲು ತುಂಬಿ ಬಿಟ್ಟಿದ್ದಾರೆ, ಇಷ್ಟು ದಪ್ಪ ಇತ್ತು ಅದು ಬ್ಯಾಂಡೇಜ್, ನನಗೇನು ಕಾಣಿಸ್ತಾ ಇರಲಿಲ್ಲ. ನಾನು ಎಲ್ಲ ಆಯಿತು ಅಂದ್ಕೊಂಡೆ, ಆಪ್ರೇಷನ್ ಫುಲ್ ಆಯಿತು, ಇನ್ನೇನು ಮಾಡೋಕ್ಕಿಲ್ಲ ಇವರು ಅಂತೇಳಿ ಅಂದ್ಕೊಂಡೆ. ಎರಡು ದಿನ ಬಿಟ್ಟು ನಿಮಗೆ ಇನ್ನೊಂದು ಆಪ್ರೇಷನ್ ಆಗಬೇಕು ಅಂದರು. ಆಮೇಲೆ ಇನ್ನೂ ಶಾಕ್ ಆದೆ.
ಇನ್ನೂ ಏನು ಆಪ್ರೇಷನ್ ಅಪ್ಪ ಅಂತೇಳಿ ಬಿಡಿಸಿ ಕೇಳಿದೆ, ಏನು ಇನ್ನೊಂದು ಆಪ್ರೇಷನ್ ಅಂತೇಳಿ. ಅದು ಅಲ್ಲೆಲ್ಲ ಹೋಗಿತ್ತಲ್ವ, ಮಾಂಸ ಎಲ್ಲ ಹೋಗಿತ್ತಲ್ವ, ಅದಕ್ಕೆ ಇನ್ನೊಂದು ಪ್ಲಾಸ್ಟಿಕ್ ಸರ್ಜರಿ ಆಗಬೇಕು ಅಂದರು. ಅಲ್ಲಿ ಇನ್ನೂ ಶಾಕ್ ಆದೆ, ಇನ್ನೂ ಟೆನ್ಷನ್ ಜೋರಾಯಿತು. ಈ ಕಡೆ ಅಂಗಡಿಯಲ್ಲಿ ಯಾರಿದ್ದಾರೆ ಅಂತೇಳಿ ಅಮ್ಮನ ಹತ್ರ ಕೇಳಿದೆ. ಅಮ್ಮ ಹೇಳಿದರು ಈ ಥರ ಈ ಥರ ಅವಳು ನೋಡ್ಕೋತಾಳೆ ಅಂತೇಳಿ. ಒಬ್ಳು ಹುಡುಗಿ ಇದ್ಲು, ಸ್ಕೂಲಿಗೆ ರಜೆ ಇತ್ತಲ್ವ, ಅದಕ್ಕೋಸ್ಕರ ನಾನು ಸ್ಕೂಲಿಗೆ ಮಕ್ಕಳಿಗೆ ರಜೆಯಲ್ಲಿ ಕೂತ್ಕೊಳ್ತಾರಲ್ವ ಅಂಗಡಿಯಲ್ಲೆಲ್ಲ, ಹಾಗೆ ಒಬ್ಬರು ಕೂತಿದ್ರು. ಅವಳು ನೋಡ್ಕೊಂಡಿದ್ದಾಳೆ, ಚೆನ್ನಾಗಿ ನೋಡ್ಕೊಂಡಿದ್ದಾಳೆ, ಅವಳಿಗೆ thanks ಹೇಳ್ತೀನಿ ನಾನು, ಚೆನ್ನಾಗಿ ನೋಡ್ಕೊಂಡಿದ್ಯಾ ಅಂಗಡಿಯನ್ನು, ನಾನು ಬರುವ ತನಕ ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ಯಾ ನೀನು, ನಾನು ಬಂದ ನಂತರ ನನ್ನೊಟ್ಟಿಗೆ ಚೆನ್ನಾಗಿ ನೋಡ್ಕೊಂಡಿದ್ಯಾ, ನಿಮ್ಗೆ ನಿನಗೆ thanks, ನೀನು ಸ್ಕೂಲಿಗೆ ಹೋಗ್ತಾ ಇದ್ದೀಯ ಆವಾಗ. ಅಮ್ಮನ ಹತ್ರ ಕೇಳಿದೆ, ಈ ಥರ ಈ ಥರ ಇದ್ದಾಳೆ ಅಂತ ಹೇಳಿದರು. ಆಮೇಲೆ ಸೆಕೆಂಡ್ ಆಪ್ರೇಷನ್ ಆಯಿತು, ಏನು ಪ್ಲಾಸ್ಟಿಕ್ ಸರ್ಜರಿ. ಯಪ್ಪ ಯಾರಿಗೆ ಬೇಕಪ್ಪ ಇದೆಲ್ಲ ಅವಸ್ಥೆ ಅಂತ ಯೋಚನೆ ಮಾಡಿದೆ. ಪ್ಲಾಸ್ಟಿಕ್ ಸರ್ಜರಿ ಅಂದರೆ ನಮ್ಮಿಂದಲೇ ತೆಗೆದು ನಮಗೇನೆ ಹಾಕೋದಂತ ನನಗೆ ಗೊತ್ತೇ ಇಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ನಮ್ಮಿಂದಲೇ ತೆಗಿತಾರೆ, ನಮ್ಮಿಂದಲೇ ಹಾಕ್ತಾರೆ ಅಂತೇಳಿ ಕೇಳಿದ್ರು. ಪ್ಲಾಸ್ಟಿಕ್ ಸರ್ಜರಿ ಅಂದರೆ ಏನು ಅಂತೇಳಿ, ಅದು ಇಲ್ಲಿಂದ ತೆಗೆದು ಕಾಲಿಂದ ತೆಗೆದು ಕೈಗೆ ಹಾಕ್ತಾರೆ ಅಂತ ಹೇಳಿದರು. ಆಯಿತು ಅಂದರೆ ಅದಕ್ಕೂ ರೆಡಿ ಆದೆ. ಏನು ಮಾಡಬೇಕು, ರೆಡಿ ಆಗಲೇಬೇಕು, ಪರಿಸ್ಥಿತಿ ಹಂಗೆ ಇಟ್ಟಿದೆ ದೇವರು ತಂದು. ಆಪ್ರೇಷನ್ ಕರ್ಕೊಂಡು ಹೋದ್ರು ಪ್ಲಾಸ್ಟಿಕ್ ಸರ್ಜರಿಗೆ. ಕಾಲಿಂದ ತೆಗೆದು ಕೈಗೆ ಹಾಕಿದರು. ಕೈಗೆ ಹಾಕಿಬಿಟ್ಟು ಪಿನ್ ಎಲ್ಲ ಅದು ಗೊತ್ತಾಗಿಲ್ಲ ನನಗೆ, ಅದಕ್ಕೂ ಬ್ಯಾಂಡೇಜ್ ಸುತ್ತಿ ಬಂದಿದ್ದೆ ಆಪ್ರೇಷನ್ ಆದ ನಂತರ. ನನಗೆ ಗೇನ ಬಂದ ನಂತರ ಅದು ಫುಲ್ ಬ್ಯಾಂಡೇಜ್ ಹಾಕಿದರು. ಬ್ಯಾಂಡೇಜ್ ಹಾಕಿ ಇದ್ದೆ ಹಾಸ್ಪಿಟ್ಲಲ್ಲಿ ಒಂದು ತಿಂಗಳು ತನಕ ಇದ್ದೆ ಬ್ಯಾಂಡೇಜಲ್ಲಿ. ಬ್ಯಾಂಡೇಜಲ್ಲಿ ಇದ್ದೆ. ತಿಂಗಳು ಆಗುವಾಗ ಹಾಸ್ಪಿಟ್ಲಿಂದ ಹೊರಡುವ ಟೈಮು, ನಾಳೆ ಡಿಸ್ಚಾರ್ಜ್ ಅಂತಾರೆ, ದುಡ್ಡು ಆಗಬೇಕು ದುಡ್ಡು ಆಗಬೇಕು ಒಂದು ಅಷ್ಟು ಬಿಲ್ಲಾಗಿದೆ. ಏನು ಮಾಡೋದು, ಯಾರೂ ಇರಲಿಲ್ಲ ಯಾರೂ ಇರಲಿಲ್ಲ, ಯಾರು ಏನಾಗಿದೆ ಅಂತ ಕೇಳೋಕ್ಕೂ ನಮ್ಮದು ಫ್ಯಾಮಿಲಿ ಬಿಟ್ಟರೆ ಬೇರೆ ಯಾರೂ ಕೇಳಲಿಲ್ಲ. ಏನಾಗಿದೆ, ಏನು ಬೇಕು ಏನು ಅಂತೇಳಿ ಯಾರೂ ಕೇಳಲಿಲ್ಲ. ಏನಾಗಿದೆ ಅಂತ ಬಂದು ಈ ಚಂದ್ರಿಕಾ ಹೋದ್ಲು ಅಂದರೆ ಹೋದ್ಲು ಅಂತೇಳಿ ಅಂದ್ಕೊಂಡಿದ್ದಾರೆ ಕೆಲವರು. ಕೆಲವರು ದೂರದಲ್ಲಿ ಮಾತಾಡಿದ್ದು ಮಾತಾಡಿದ್ದುಂಟು ತುಂಬ ಜನ. ಅದೊಂದು ಮನಸ್ಸಲ್ಲಿ ಬೇಜಾರಿದೆ ನನಗೆ, ತುಂಬ ಬೇಜಾರಿದೆ. ಯಾರಿಗೆ ಕಷ್ಟ ಬಂದರೂ ದೂರಲ್ಲಿ ನಿಂತ್ಕೊಂಡು ಮಾತಾಡಬೇಡಿ, ಹತ್ತಿರ ಹೋಗಿ ಏನಾಗಿದೆ ಅವ್ರಿಗೆ ಒಂದು ಆ ಕೈಯಲ್ಲಿ ಆದಷ್ಟು ಸಮಾಧಾನನ, ಇಲ್ಲಾಂದರೆ ಒಂದು ಕೈಲಿ ಆದಷ್ಟು ಸಹಾಯನ ಏನಾದರೂ ಮಾಡಬೇಕು. ದಯವಿಟ್ಟು ದೂರದಲ್ಲಿ ನಿಂತು ಚಂದ ನೋಡಬೇಡಿ, ನಾನು ಹೇಳೋದು ಚಂದ ನೋಡಬೇಡಿ, ಯಾವತ್ತಿದ್ರೂ ಚಂದ ನೋಡೋಕ್ಕೆ ನಿಲ್ಲಬೇಡಿ. ಕೆಲವರು ನಿಂತಿದ್ದಾರೆ, ನನಗೂ ನೆನಪಿದೆ ಯಾರು ನಿಂತಿದ್ದಾರೆ, ಯಾರು ಮಾತಾಡಿದ್ದಾರೆ, ಇದರ ಬಗ್ಗೆ ಮಾತಾಡಿದ್ದಾರೆ ಅಂತೇಳಿ. ನಾನು ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತೀನಿ ಬಯಸ್ತೀನಿ ನಾನು ಯಾವತ್ತೂ ಇದ್ರೂ ಕೆಟ್ಟದಾಗಿ ಅಂತ ಬಯಸಿದ್ದು ಕೆಟ್ಟದಾಗಿ ಅಂತೂ ಬಯಸೇ ಇಲ್ಲ.
ಆದರೆ ಹಿಂದುಗಡೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ಹಾಗೆ ಹೀಗೆ ಹಾಗೆ ಹೀಗೆ ಅಂತೇಳಿ. ನಾನು ಕಷ್ಟಪಟ್ಟು ಡಿಸ್ಚಾರ್ಜ್ ಮಾಡ್ಕೊಂಡು ನಾನು ಬಂದೆ. ನೋಡ ಏನಾಗುತ್ತೆ, ದೇವರು ಹೆಂಗಾದರೂ ಇಟ್ಕೊಳ್ತಾನೆ ಅಂತೇಳಿ ನಾನು ಬಂದುಬಿಟ್ಟೆ ಮನೆಗೆ. ಮನೆಗೆ ಬಂದುಬಿಟ್ಟಾದ ನಂತರ ನನಗೆ ತುಂಬ ಅಕ್ಕ ತಂಗಿ ಅಮ್ಮ ಅಮ್ಮ ಚೆನ್ನಾಗಿ ಸ್ನಾನ ಅದು ಇದು ಎಲ್ಲ ಮಾಡಿಸಿದ್ದಾರೆ. ನಂದು ಫುಲ್ಲು ಕೆಲಸ ಅವರೇ ಮಾಡಿದ್ದು, ಅಮ್ಮ ಮಾಡಿದ್ದಾರೆ. ಬ್ಯಾಂಡೇಜ್ ಹಾಗೇನೆ ಇತ್ತು. ನಾನು ನನ್ನ ಕೈ ನೋಡಿದ್ದು ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಹಾಸ್ಪಿಟ್ಲಿಗೆ ಹೋದ ನಂತರ ಅಲ್ಲಿ ಕೈದು ಬ್ಯಾಂಡೇಜ್ ತೆಗೆಯುವಾಗ ನನ್ನ ಕೈ ನಾನು ನೋಡಿದ್ದು ಕರೆಕ್ಟು ಸರಿಯಾಗಿ ಏನಾಗಿದೆ ಅಂತೇಳಿ. ಅಲ್ಲಿ ನೋಡುವಾಗ ಏನಿತ್ತು, ಫುಲ್ಲು ಪಿನ್ನಿತ್ತು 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 ಫುಲ್ಲು ಪಿನ್ನಿತ್ತು. ನೋಡೋಕ್ಕಾಗ್ತಾಯಿರಲಿಲ್ಲ, ಅಷ್ಟು ಪಿನ್ನಿತ್ತು. ಒಂದಿಷ್ಟು ಪಿನ್ನಿತ್ತು ತೆಗೆಯುವಾಗ. ನನ್ನ ಕೈ ಇದ್ದು ಬ್ಯಾಂಡೇಜ್ ತೆಗೆಯುವ ನೋಡುವಾಗ ಅಯ್ಯೋ ದೇವ್ರ, ಇದನ್ನು ಹೇಗೆ ತೆಗಿತಾರಪ್ಪ ಅಂತೇಳಿ ಅಂದು ಅದು ಒಂದು ಕಡೆ ಭಯ. ಅದು ತೆಗೆದ್ರು, ಅದಕ್ಕೂ ನಾನು ಸೈ ಅಂತೇಳಿ ನಾನು ಗಟ್ಟಿ ಮನಸ್ಸಿನಿಂದ ಅದನ್ನು ತೆಗೆಸಿದೆ. ತುಂಬ ಕಷ್ಟ ಅಂದರೆ ತುಂಬ ಕಷ್ಟಪ್ಪ ದೇವರೇ, ಇಂಥ ಕಷ್ಟ ಯಾರಿಗೂ ಬರಬಾರ್ದು. ನಿಜವಾಗ್ಲೂ ಇಂಥ ನರಕದಲ್ಲಿ ಬದುಕುವುದಕ್ಕಿಂತ ಒಂದೇ ಸಾರಿ ಹೋಗ್ತಾ ಇದ್ದೆ ಅಂತೇಳಿ ನಾನು ಯೋಚನೆ ಮಾಡಿದ್ದೇನೆ ಅವತ್ತು. ಇವತ್ತು ರಾಡ್ ಇದೆ, ಇಲ್ಲಿಂದ ಇಲ್ಲಿಗೆ ರಾಡ್ ಇದೆ. ಕೆಲಸ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ ನಾನು. ಆದ್ರೂ ಒಂದು ಎರಡು ತಿಂಗಳಲ್ಲಿ ನಾನು ರೆಸ್ಟಲ್ಲಿ ಕೂತಿಲ್ಲ. ನಾನು ಹಾಗೇನೆ ಕೈ ಹಿಡ್ಕೊಂಡು ನಾನು ಅಂಗಡಿಗೆ ಹೋದೆ. ನನ್ನ ಅಂಗಡಿ ಏನಾಗಿದೆ ಅಂತೇಳಿ. ಒಂದು ಕಡೆಯಲ್ಲಿ ಮನೆಯಲ್ಲಿ ಕಷ್ಟ, ಒಂದು ಕಡೆ ನಾನು ಅಂಗಡಿಗೆ ಮಾಡಿದ ವಹಿವಾಟು, ಅದನ್ನು ನೋಡಬೇಕಿತ್ತು ನನಗೆ, ಏನು ಮಾಡಬೇಕು ಏನು ಅಂತೇಳಿ. ನಾನು ಅಂಗಡಿಗೆ ಹೋಗೋ ಖಾಲಿ ಕೈ, ಏನೂ ಇರಲಿಲ್ಲ ಬಿಟ್ಟು ಏನೂ ಇರಲಿಲ್ಲ, ಖಾಲಿ ಕೈ. ನಾನು ಅಂಗಡಿಗೆ ಹೋಗ್ಬಿಟ್ಟು ಏನು ಮಾಡಿದೆ ಅಂತೇಳಿ ನಾಳೆ ವೀಡಿಯೋದಲ್ಲಿ ನೋಡ್ತೇನೆ. ಅದೇ ನನ್ನ ಕೈ ನಾಳೆ ತೋರಿಸ್ತೇನೆ, ನಾಳೆ ವೀಡಿಯೋದಲ್ಲಿ ತೋರಿಸ್ತಾ ಇರ್ತೇನೆ. ಅಂಗಡಿಯಲ್ಲಿ ಹೇಗೆ ಹೋದೆ, ಆ ಬ್ಯಾಂಡೇಜ್ ಇಟ್ಕೊಂಡು ಹೇಗೆ ಕೆಲಸ ಮಾಡಿದೆ ಎಲ್ಲ ನಾಳೆ ವೀಡಿಯೋದಲ್ಲಿ ಹೇಳ್ತೇನೆ. ಅಂತೂ ಅಂಗಡಿಯಲ್ಲಿ ಏನಾಗಿತ್ತು, ಅದು ಖಾಲಿ ಕೈಯಲ್ಲಿ ಅಂಗಡಿಗೆ ಹೋಗಿ ಏನು ಮಾಡಿದೆ ಅಂತೇಳಿ ನಾಳಿನ ವೀಡಿಯೋದಲ್ಲಿ ಹೇಳ್ತೇನೆ. ನಿಮಗೆ ಕೈನೂ ಏನಾಗಿದೆ ಅಂತೇಳಿ, ನನ್ನ ಕೈ ಏನಾಗಿದೆ, ಇವಾಗಲೂ ಚೆನ್ನಾಗಿದ ಚೆನ್ನಾಗಿಲ್ವ ಅಂತೇಳಿ ನಾಳೆ ತೋರಿಸ್ತೇನೆ ನಾನು. ನಾಳೆ ತೋರಿಸ್ತೇನೆ, ಖಂಡಿತವಾಗ್ಲೂ ತೋರಿಸ್ತೇನೆ ನಾಳೆ ವಿಡಿಯೋ. ನಾಳೆಗೆ ಎಂಡ್ ಮಾಡ್ತೇನೆ, ನಾಳೆ ವಿಡಿಯೋದಲ್ಲಿ ಎಂಡ್ ಮಾಡ್ತೇನೆ ನಾನು ಈ ಕತೆನ. ಏನಾಗುತ್ತೆ ಅಂತೇಳಿ ಗೊತ್ತಿಲ್ಲ, ಎಂಡ್ ಮಾಡ್ತೇನೆ, ಆಮೇಲೆ ಬೇರೆ ನಂದು ಕತೆನ ಹೇಳ್ಕೊಂಡಿರ್ತೇನೆ ಅಂತೇಳಿ ಗೊತ್ತಿಲ್ಲ. ನಾಳೆ ನಿಮಗೆ ನನ್ನ ಕೈ ತೋರಿಸ್ತೇನೆ. ಹೇಗಿದ್ರೂ ಹೇಗೆ ಕಷ್ಟ ಬಂದ್ರೂ ಅನುಭವಿಸಿ ಅದನ್ನು ನಾವು ಕಷ್ಟನ ದೇವರು ಕೊಟ್ಟಿದ್ದು ನಮಗೆ ನಮಗೆ ಏನು ಮಾಡೋಕ್ಕಾಗಲ್ಲ, ಅಲ್ಲ ಬೇರೆ ಯಾರೂ ಕೊಡುವುದಲ್ಲ, ಅದು ನಮ್ಮದು ಹಣೆ ಬರದಲ್ಲಿ ಮಾಡಿಟ್ಟದ್ದನ್ನು ಆಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ.
ಅದು ಆಗೋದು ಆಗಲೇಬೇಕು ಆ ಟೈಮಿಗೆ. ಯಾರಾದರೂ ಎಣಿಸುವರು ಅವಳಿಗೆ ಒಳ್ಳೇದಾಗಬೇಕು ಅಂತ ಎಣಿಸುವವರು ಇದ್ದಾರೆ. ಅದು ನಾವಾಗಿ ನಾವು ಮಾಡ್ಕೊಳ್ಳೋದಲ್ಲ. ನಮ್ಮ ಹಣೆ ಬರದಲ್ಲಿ ಏನೇನು ಮಾಡಬೇಕೋ ಅದನ್ನು ಮಾಡಿ ಮುಗಿಸಬೇಕು. ಏನಿದ್ರೂ ಏನು ಕಷ್ಟ ಬಂದ್ರೂ ಖುಷಿಯಾಗಿರಬೇಕು. ಅದೊಂದು ನಾನು ಒಳ್ಳೆ ಪಾಠ ಕಲ್ತಿದ್ದೇನೆ ನಾನು ಆ ಆ್ಯಕ್ಸಿಡೆಂಟಿನಿಂದಾಗಲಿ, ನನ್ನ ಜೀವನದಲ್ಲಿ ಆದ ಕಥೆಯಿಂದಾಗಲಿ, ಎಲ್ಲದರಲ್ಲಿ ನಾನು ಯಾರಿಗೂ ಏನನ್ನು ಬಯಸಬಾರ್ದು, ಕೆಟ್ಟದನ್ನು ಬಯಸಬಾರ್ದು, ಒಳ್ಳೆಯದು ಬಯಸುವ, ನಮಗೆ ಆ ಕೈಯಲ್ಲಾದಷ್ಟು ಒಳ್ಳೆಯದು ಬಯಸುವ ಅಂತೇಳಿ ನಾನು ಯೋಚನೆ ಮಾಡೋದು. ಹಾಗೆಯೇ ಆ ಕೈ ಹಿಡ್ಕೊಂಡು ಅಂಗಡಿಗೆ ಹೋಗಿ ಏನು ಮಾಡಿದೆ ನಾನು, ನನಗೆ ಯಾರು ಸಹಾಯ ಮಾಡಿದರು, ಅಲ್ಲಿ ಕೂತ್ಕೊಂಡು ಅಂಗಡಿಯಲ್ಲಿ ಕೂತ್ಕೊಂಡು ಏನು ಮಾಡಿದೆ, ಅಂಗಡಿಗೆ ಹೋಗುವಾಗ ಅಂಗಡಿ ಹೇಗಿತ್ತು ಅಂತೇಳಿ ನಾನು ನಿಮಗೆ ನಾಳಿನ ವೀಡಿಯೋದಲ್ಲಿ ಹೇಳ್ತೇನೆ. ಹಾಗೆಯೇ ಕೈನೂ ತೋರಿಸ್ತೇನೆ ನಾಳೆ ಏನಾಗಿದೆ ಅಂತೇಳಿ, ಯಾತಕ್ಕೋಸ್ಕರ ನಾನು ವೈಟಿಗೆ ಬಂದೆ ಅಂತೇಳಿ ನಾಳೆ ಹೇಳ್ತೀನಿ ನಾನು. ಇಲ್ಲಿರ ತನಕ ನನಗೆ ಸಪೋರ್ಟ್ ಮಾಡಿದ್ದೀರಾ, ಇನ್ನೂ ಕೂಡ ಸಪೋರ್ಟ್ ಮಾಡ್ತಾನೆ ಇರಿ. ನಾನು ನಿಮ್ಮೊಟ್ಟಿಗೇ ಇರ್ತೀನಿ. ನಂದು ಏನೇ ಇದ್ರೂ ವೀಡಿಯೋ ಹಾಕ್ತಾ ಇರ್ತೀನಿ, ನೀವು ನಮಗೆ ಸಪೋರ್ಟ್ ಮಾಡ್ತಾ.